ಮುಕ್ತಾಯಗೊಳಿಸ್ತೀವಿ. ಜೈ ಹಿಂದ್, ಜೈ ಕೊಡಗು.
ವಿಚಾರನ ನೇರವಾಗಿ ಹೇಳಿದ್ದೀನಿ, ಇದು ರಾಜಕೀಯ ಅಲ್ಲ. ನಾನು ಹೇಳಿದ್ರಲ್ಲಿ ಒಂದು ಅಂಶ ತಪ್ಪಿದ್ರೆ ನಾನು ನಿಮಗೆ ಕ್ಷಮೆ ಕೇಳ್ತೀನಿ. ಸತ್ಯನೂ ಹೇಳಬಾರ್ದು, ಜನರನ್ನ ಕತ್ತಲಲ್ಲಿ ಇಡಬೇಕು ಅಂತಂದ್ರೆ ಆ ರಾಜಕಾರಣ ನಾನು ಖಂಡಿತ ಮಾಡಕ್ ಬಂದಿಲ್ಲ.
ಸರ್, ಅವ್ರು ಹೇಳ್ತಾರೆ ಈಗ ಪ್ರತಾಪ್ ಸಿಂಹ ಅವ್ರಿಗೆ
YSV ದತ್ತ ಅವ್ರದ್ದು ಭಾಷಣವನ್ನು ನೀವು ನೋಡಿ, ಅವರ ಹೇಳಿದ ವಿಚಾರನೆ ನಾನು ದಾಖಲೆ ಸಮೇತ ಹೇಳಿದೆ. ಅದಕ್ಕೂ ಏನಾದ್ರು ವ್ಯತ್ಯಾಸ ಇದೆಯಾ? ಇನ್ನೊಂದ್ಸರಿ ವಿಡಿಯೋನ ನೀವು ರಿವೈಂಡ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ.
ಸರ್, ಈಗ ದತ್ತ ಅವ್ರು ಹೇಳ್ತಾರೆ, ಈಗ ಅವ್ರಿಗೆ ಅಷ್ಟು ಬದ್ಧತೆ ಇದ್ರೆ ನಾಳೆನೆ ಮಾರ್ಕ್ ನೋಟಿಫಿಕೇಶನ್ ಅವ್ರು ಕೇಂದ್ರ ಸರ್ಕಾರನ ಕ್ಯಾನ್ಸಲ್ ಮಾಡಿಸ್ಲಿ, ಆಗ ಪ್ರಶ್ನೆ ಮುಗಿದೋಗುತ್ತಲ್ಲ, ಹೋರಾಟನೇ ಇರಲ್ವಲ್ಲ ಅಂತ ಹೇಳ್ತಾರೆ.
ಅವ್ರ ದತ್ತವರಿಗೆ ಈ ರೀತಿ ಸುಳ್ಳು ಹೇಳುವಂಥದ್ದು ಅವ್ರಿಗೆ ಅಭ್ಯಾಸ ಆಗಿರ್ಬೋದು. ನೋಟಿಫಿಕೇಶನ್ ಒಂದ್ಸರಿ ಕ್ಯಾನ್ಸಲ್ ಮಾಡೋದಲ್ಲ, ಈಗ ನಾವು ಫಿಸಿಕಲ್ ವೆರಿಫಿಕೇಶನ್ ನ ಮಾಡಿ ಕಳಿಸ್ಕೊಡಿ ಅಂತ ನಾವು ಕೇಂದ್ರ ಸರ್ಕಾರದಿಂದ ಸೂಚನೆ ಬಂದಿದೆ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಇಂದಲೇ ಬಂದಿದೆ. 2 ತಿಂಗಳಲ್ಲಿ ಎಕ್ಸ್ಟೆಂಡ್ ಮಾಡಿಕೊಟ್ಟರು ಕೇಂದ್ರ ಸರ್ಕಾರದವರು. ಅದಕ್ಕೆ ತಕ್ಕಾಗಿ ಇವರು ಫೆಬ್ರವರಿ 15ನೇ ತಾರೀಕೊಳಗಡೆ ಫಿಸಿಕಲ್ ವೆರಿಫಿಕೇಶನ್ ಮಾಡಿ ಇವರು ವರದಿಯನ್ನ ಕಳಿಸ್ಕೊಡ್ಲಿ. ಜನರ ಹಿತರಕ್ಷಣೆನ ನಾವು ಮಾಡ್ತೀವಿ. ಮೊದಲು ಇವರ ಪ್ರಾಥಮಿಕ ಕರ್ತವ್ಯ ಅಂತ ಏನಿದೆಯಲ್ಲ, ಆ ಕರ್ತವ್ಯನ ಅವ್ರು ನಿಭಾಯಿಸ್ಲಿ.
ಫೈನಲ್.
ಮತ್ತು ಅವರು ರಾಜಕಾರಣ ಮಾಡಿದವರು, ನಾನು ರಾಜಕಾರಣ ಮಾಡಿಲ್ಲ, ನಾನು ಸತ್ಯವನ್ನು ಹೇಳಿದ್ದೀನಿ ಅಷ್ಟೇ. ನಿಮ್ಮ ಹಿತರಕ್ಷಣೆಯನ್ನ ರಾಜ್ಯ ಸರ್ಕಾರ ಮಾಡಲಿಲ್ಲ ಅಂದ್ರೂ ಕೂಡ ನಾವು ಕೇಂದ್ರದಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿ ನಿಮ್ಮ ಹಿತರಕ್ಷಣೆ ನಾವು ಮಾಡೇ ಮಾಡ್ತೀವಿ.
ಒಂದು ಸಮಿತಿಯನ್ನ ನೇಮಕ ಮಾಡಿತು. ಈ ಸಮಿತಿ ಮಾಧವ್ ಗಾಡ್ಗಿಲ್ ವರದಿಯನ್ನ ಸಂಪೂರ್ಣವಾಗಿ ವಿಮರ್ಶಿಸಿ, ವಿಶ್ಲೇಷಿಸಿ, ಜನರಿಗೆ ತೊಂದರೆಯಾಗಬಹುದಾದ ಅಂಶಗಳನ್ನೆಲ್ಲ ಹೊರತುಪಡಿಸಿ ಒಂದು ವರದಿಯನ್ನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿತು. ಕೇಂದ್ರ ಸರ್ಕಾರ ಈ ವರದಿಯನ್ನ ಪಾರ್ಲಿಮೆಂಟ್ನಲ್ಲಿ ಇಟ್ಟಿದೆ. ಅದನ್ನ ಕೇಂದ್ರ ಸರ್ಕಾರ.